ತೆರಿಯೂರು.
ಇರಮ್ಮ ಇರಮ್ಮ.
ಹ್ಞೂ ಹ್ಞೂ
ನಮ್ಮ ಗ್ರಾಮ ತೆರಿಯೂರು. ಇಲ್ಲೇ ನಮ್ಮ ದೊಡ್ಡಪ್ಪ ಮ್, ಮಾರಪ್ಪ ಪಂಚರ ಶಾಪಲ್ಲಿ ವರ್ಕ್ ಮಾಡ್ತಿದ್ರು. ಅವರು ಇದೇ ಯಾವಾಗಲೂ ಚೆರ್ರಪಲ್ಲಿ ಗೇಟಲ್ಲಿ ಹತ್ರ ಹೋಗಿ ಯಾವಾಗಲೂ ಎಂಡ ಕುಡಿತಿದ್ರು. ಸುಮಾರು ಆಟೋದಲ್ಲಿ ಯಾವಾಗಲೂ ಹೋಗ್ತಾನೆ ಇರ್ತಾರೆ, ಬರ್ತಾನೆ ಇರ್ತಾರೆ. ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಪೊಲೀಸ್ ಇಲಾಖೆ ಏನೋ ಸುಮ್ಮನೆ ಇದೆ ಅಷ್ಟೇ. ಆ, ಬಂದು ಎಂಡ ಕುಡಿಯೋದಕ್ಕೆ ಸರ್, ಎಂಡ ಕುಡಿಯೋದಕ್ಕೆ ಹೋಗ್ತಿ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಅವ್ರಿಗೆ ಏನಾಗಿದೆ ಗೊತ್ತಾಗ್ತಿಲ್ಲ. ಮೆಡಿಸಿನಲ್ಲಿ ಏನಾದರೂ ಪ್ರಾಬ್ಲಮ್ ಇದೆಯೇನೋ ಗೊತ್ತಾಗ್ತಿಲ್ಲ. ಆ, ಸುಮಾರು ಒಂದು ವಾರದಿಂದ ಹದಿನೈದು ದಿನದಿಂದ ಎಲ್ಲರೂ ಸುಮಾರು ಒಂದು ಹದಿನೆಂಟು ಹದಿನೆಂಟು ಇಪ್ಪತ್ತು ಜನ ಹಿಂಗೆ ಕಾಯಿಲೆ ಬಿದ್ದಿದೆ. ಅದೇ ಮೆಂಟ್ಲು ಸ್ವಲ್ಪ ಅಸ್ವಸ್ಥ.
ಹ್ಞೂ
ಎಣ್ಣೆ ಕುಡ್ದು ಕುಡ್ದು ಮೆಂಟಾಡ್ತಾನೆ.
ಹ್ಮ್, ಎಣ್ಣೆ ಎಂಡ ಕುಡಿದ್ಬಿಟ್ಟು ಸ್ವಲ್ಪ ಆ, ಹುಚ್ಚಾಟ ಆಡ್ತಿದ್ದಾರೆ. ಅದೇ ಅವ್ರು ಏನ್ ಮಾಡ್ತಾರೋ ಗೊತ್ತಾಗ್ತಾ ಗೊತ್ತಾಗ್ತೈತಲ್ಲ ಅವ್ರು ಕೂಗಾಡ್ತಾರೆ.
ಎಲ್ಲ ಸಿಕ್ಕಾಕೋದು, ಬಾಯೊಳಗೆ ಜೊಲ್ಲು ಹಾಕ್ಸೋದು. ಏನಂದ್ರೆ ಅದೇ ಮಾತಾಡೋದು.
ಆ, ಏನಂದ್ರೆ ಅದೇ ಮಾತಾಡೋದು, ಏ ಇಲ್ಲಾಂದ್ರೆ ಯಾರ ಹತ್ರ ಯಾರನ್ನಾದ್ರೂ ಬೈಯೋದು, ಆ, ಏ- ಆ, ಜಗಳ ಮಾಡ್ಕೊಳೋದು, ಊರೆಲ್ಲ ಓಡಾಡೋದು ಎಲ್ಲ ಮಾಡ್ತಾ ಇರ್ತಾರೆ ಅವರು.
ಬಟ್ಟೆ ಬಿಚ್ಚ ಓಡಾಡೋದು ಊರಲ್ಲೆಲ್ಲ.
ಹಾಂ, ಬಟ್ಟೆ ಬಿಚ್ಚಾಕೊಂಡು ಓಡಾಡ್ತಾರೆ, ಹೆಂಗಸ್ರು ಓಡಾಡಿದ್ದಾರೆ ಅವರು. ಅದು ಯಾರೋ ವಿಡಿಯೋ ಮಾಡಿದಾರಂತೆ ಗಂಡ್ಮಕ್ಳು. ಅವ್ರ ಅವ್ರ ಬುದ್ಧಿನೇ ಇಲ್ಲ ಸರ್ ಅದು. ಅಂತ ಆ ಥರ ಯಾವುದು ಯಾರು ಯಾರು ಮಾಡಬಾರ್ದು ಆ ಥರ ಎಲ್ಲ.
ಕಲಬೆರಕೆ ಸೇಂದಿ ಕುಡಿದು ಅಸ್ವಸ್ಥರಾದ ಕರ್ನಾಟಕದ ಹದಿನೈದು ಹಾಗೂ ಆಂಧ್ರಪ್ರದೇಶದ ಐದು ಜನರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ.
ಈ ಮಿನಿಮಮ್ ಈಗಲೂ ಹೆಣ್ಮಕ್ಳು ಇರ್ತಾರೆ. ಆ ಥರ ಯಾರು ಮಾಡ್ಬ ಮಾಡಬಾರ್ದಂತ ನಾನು ಕೇಳ್ಕೊತಾ ಇದ್ದೀನಿ ಸರ್.
ತೆರೆಯೂರು ಗ್ರಾಮದಲ್ಲಿ ಹತ್ತಕ್ಕೂ ಹೆಚ್ಚು ಕುಟುಂಬಗಳು ಆಸ್ಪತ್ರೆಯಲ್ಲಿಯೇ ಕಾಲ ಕಳೆಯುತ್ತಿದ್ದು, ಇಂದಿಗೂ ಯಾವುದೇ ಪ್ರಕರಣ ದಾಖಲಾಗಿಲ್ಲ.
ಬ್ಯಾನ್ ಮಾಡಿಬಿಡ್ಬೇಕು ನಮಗೆ, ಬ್ಯಾನ್ ಮಾಡಿಬಿಡ್ಬೇಕು. ಅನ್ನೋದನ್ನು ಸಮೇತ ಬ್ಯಾನ್ ಆಗಿಬಿಡ್ಬೇಕು, ಯಾರು ಹೋಗ್ಬಾರ್ದು ಅಷ್ಟೇ.
ಸ್ಥಳೀಯರು ಅಬಕಾರಿ ಇಲಾಖೆಯ ನಿರ್ಲಕ್ಷ್ಯದ ವಿರುದ್ಧ ತೀವ್ರ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ ಎಂದು ವಕೀಲ ಶಿವಣ್ಣ ಹೇಳಿದ್ದಾರೆ.
ಯಾರನ್ನ ಫುಲ್ ಸಮಸ್ಯೆ ಸಮಸ್ಯೆ ಜಾಸ್ತಿ ಆಗ್ತಾ ಇದೆ.
ಗಡಿಭಾಗದಲ್ಲಿ ಹಣ ಗಳಿಸುವ ದುರಾಸೆಯಿಂದ ಅಕ್ರಮ ನಕಲಿ ಮದ್ಯ ಮಾರಾಟ ನಡೆಯುತ್ತಿದೆ.
ಮಾಡೋದು ಕಮ್ಮಿ ಸರ್. ಹೋಗೋದು, ಕುಡಿಯೋದು, ಬರೋದು, ಆಟೋದಲ್ಲಿ ಯಾವಾಗಲೂ ಹೋಗಿ ಹೋಗಿ ಬರ್ತಾ ಇರ್ತಾರೆ.
ಅಬಕಾರಿ ಹಾಗೂ ಪೊಲೀಸ್ ಇಲಾಖೆ ಕಣ್ಮುಚ್ಚಿ ಕುಳಿತಿರುವುದರಿಂದಲೇ ಇಂತಹ ಅನಾಹುತಗಳು ಸಂಭವಿಸುತ್ತಿವೆ.
ಅದೇ ಸ್ವಲ್ಪ ಬ್ಯಾನ್ ಮಾಡಿಬಿಡ್ಬೇಕು ನಾವು.
ಇಲಾಖೆಯವರು ಕಠಿಣ ಕ್ರಮ ಕೈಗೊಂಡಾಗ ಮಾತ್ರ ಅಪರಾಧ ಕಡಿಮೆಯಾಗಬಹುದು ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಫುಲ್ಲು ಸಿಟ್ಟು ತಗೋಬೇಕು ಪೊಲೀಸ್ ಇಲಾಖೆ. ಯಾವಾಗಲೂ ಬರ್ತಾ ಇರ್ಬೇಕು, ಹೋಗ್ತಾ ಇರ್ಬೇಕು. ಯಾರು ಬರೋದಿಲ್ಲ ಸರ್, ಸುಮ್ಮನೆ ನೋಡ್ಕೊಂಡು ಹೋಗ್ತಾರೆ ಅಷ್ಟೇ. ಹಾಂ.
ನಿಮ್ಮ ಹೆಸರು?
ಅವ್ರು ಮಾರೋದು ಕಡಿಮೆ ಆದ್ರೆ,
ನಮ್ಮ ಹೆಸರು ವಾಣಿ.
ಯಾವೂರು?
ಬ್ಯಾನ್ ಆದ್ರೆ ಅದು ಅದೇ.
ಇದೇ ಊರೇ ಸರ್, ತೆರಿಯೂರು ನಮ್ಮದು.
ಹ್ಞೂ.